ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ HUKKERI ತಾಲೂಕಾ ಘಟಕದಿಂದ ಅದ್ದೂರಿ ಕರ್ನಾಟಕ ರಾಜ್ಯೋತ್ಸವ ಆಚರಣೆ. HUKKERI ಪಟ್ಟಣದ ಶ್ರೀ ಅಡವಿ ಸಿದ್ದೇಶ್ವರ ಮಠದ ಆವರಣದಲ್ಲಿ ಹಮ್ಮಿಕೊಂಡಿರುವ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಪೂಜ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ನೇತೃತ್ವದಲ್ಲಿ ಶಾಸಕ ನಿಖಿಲ್ ಕತ್ತಿ ಹಾಗೂ ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಇದೇ ವೇಳೆ ಶಾಸಕ ನಿಖಿಲ್ ಕತ್ತಿ ಹಾಗೂ ದೀಪಕ್ ಗುಡಗನಟ್ಟಿ, ಸುರೇಶ್ ತಳವಾರ್ ಮಾತನಾಡಿ, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಕಾಳಜಿ, ಕನ್ನಡ ಭಾಷೆ ಉಸಿರಾಗಿದೆ. ಕನ್ನಡ ನಾಡಿನಲ್ಲಿ ದಶಕಗಳಿಂದಲೂ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡವನ್ನೇ ಆಡಳಿತ ಭಾಷೆಯನ್ನಾಗಿ ಮಾಡುವ ಮೂಲಕ ಎಲ್ಲ ಕನ್ನಡ ಅಭಿಮಾನಿಗಳ ಮೆಚ್ಚುಗೆ ಪಾತ್ರವಾಗಿದೆ. ಕರ್ನಾಟಕ ರಾಜ್ಯೋತ್ಸವ ವೈಭವದಿಂದ ಆಚರಣೆ ಮಾಡುವ ಮಾಡಲಾಗುತ್ತಿದೆ. ಹಲವಾರು ವರ್ಷಗಳಿಂದ ಕನ್ನಡ ಭಾಷೆಯ ಹಿತವನ್ನು ರಕ್ಷಿಸುವಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಮುಂಚೂಣಿಯಲ್ಲಿದೆ. ಗಡಿ ಭಾಗದಲ್ಲಿ ನಿರಂತರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಇಷ್ಟೊಂದು ಅದ್ಧೂರಿಯಾಗಿ ಕರ್ನಾಟಕ ರಾಜ್ಯೋತ್ಸವ ಆಚರಿಸುತ್ತಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯವಾಗಿದೆ ಎಂದು ಹೇಳಿದರು.
ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ.
ಈ ಸಂದರ್ಭದಲ್ಲಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷ ದೀಪಕ್ ಗುಡಗನಟ್ಟಿ, ಸುರೇಶ್ ತಳವಾರ್, ಶೀತಲ್ ಮಠಪತಿ, ಮಹಾವೀರ್ ನಿಲಜಗಿ, ಅಶೋಕ್ ಪಟ್ಟಣ್ ಶೆಟ್ಟಿ ಸೇರಿದಂತೆ HUKKERI ತಾಲೂಕಿನ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು, ಕನ್ನಡ ಅಭಿಮಾನಿಗಳು ಈ ಒಂದು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, HUKKERI.
ತಮಗೆಲ್ಲ ಗೊತ್ತಿದ್ದಂಗೆ ಕರ್ನಾಟಕ ರಾಜ್ಯೋತ್ಸವ ನವೆಂಬರ್ ಒಂದನೇ ತಾರೀಕಿಗೆ ಜರುಗುತ್ತೆ. ಅವತ್ತಿನ ದಿವಸ ಬೆಲ್ಗಾಂನಲ್ಲಿ ಎಲ್ಲ ತಾಲೂಕು ಮಟ್ಟದ ಜನ ಎಲ್ಲರೂ ಬೆಲ್ಗಾಂಗೆ ಸೇರಬೇಕು. ಯಾಕಂದ್ರೆ ಕಳೆದ ಹಲವಾರು ವರ್ಷದಿಂದ ಗಡಿನಾಡು ಸಮಸ್ಯೆ ನಮ್ಮ ಬೆಳಗಾವಿ ಜಿಲ್ಲೆಗೆ ಒಂದು ಶಾಪವಾಗಿ ನಮಗೆ ತಟ್ಕೊಂಡಿತ್ತು. ಆದರೆ ತಾನೇ ಇದೇ ತಾನೇ ಸುರೇಶಣ್ಣ ಹೇಳ್ದಂಗೆ ನಮ್ಮ ರಕ್ಷಣಾ ವೇದಿಕೆ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಕೂಡಿ ಇವತ್ತಿಗೆ ಕರ್ನಾಟಕ ಬಾವುಟವನ್ನ ಅತಿ ಹೆಚ್ಚು ಮೇಲೇರಿಸಿ ಈ ಗಡಿ ಭಾಗದ ಎಲ್ಲ ಸಮಸ್ಯೆಗಳನ್ನ ಈಗಾಗಲೇ ಮುಗ್ಸಕ್ಕೆ ಅವರು ಬಹಳ ಒಂದು ಮುಂದುಗೈ ಇಟ್ಕೊಂಡು ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ ಮತ್ತೆ ಈಗಾಗಲೇ ಯಶಸ್ಸನ್ನು ಕಂಡಿದ್ದಾರೆ.
ನಮ್ಮ ಇವತ್ತಿನ ದಿವಸ ನಾವು ನಮ್ಮ ಹಿರಿಯರು ನಮ್ಮ ಕರ್ನಾಟಕ ರಾಜ್ಯ ಏಕೀಕರಣೆಗೆ ಹೋರಾಟ ಪಟ್ಟಂತ ಎಲ್ಲ ನಮ್ಮ ಹಿರಿಯರನ್ನ ನಾವು ಇವತ್ತು ನೆನೆಸ್ಬೇಕು. ಉತ್ತರ ಕರ್ನಾಟಕ, ಗುಲ್ಬರ್ಗ ಕರ್ನಾಟಕ, ಹಳೆ ಮೈಸೂರು ಭಾಗ ಎಲ್ಲ ಏಕೀಕರಣ ಮಾಡಿ ಇವತ್ತು ಒಂದು ಸುವರ್ಣ ಕರ್ನಾಟಕವನ್ನ ನಮಗೆ ಭೇಟವಾಗಿ ಕೊಟ್ಟಿದ್ದಾರೆ. ಗಡಿ ವಿವಾದ ಈಗಾಗಲೇ ಒಂದ್ ಹಂತಕ್ಕೆ ತಾವೆಲ್ಲರೂ ಮುಗಿಸಿದ್ದೀರಿ. ಇನ್ನು ಬರುವಂತ ಸಮಸ್ಯೆಗಳು ನಾವು ನೀವು ಎಲ್ಲರೂ ರಕ್ಷಣಾ ವೇದಿಕೆದವರಾಗಲಿ, ನಾವು ಜನಪ್ರಿಯ ನಾಯಕರುಗಳಾಗಲಿ, ಇಲ್ಲಿ ಸೇರಿದಂತ ಎಲ್ಲ ಪಕ್ಷದ ಎಲ್ಲ ನಾಯಕರುಗಳು ಒಂದು ವಿನಂತಿ ಮಾಡ್ತೀನಿ. ಇವತ್ತಿನ ದಿವಸ ಗಡಿ ವಿವಾದ ಮುಗಿದಿದೆ ಅಂದ್ರೆ ಮುಗಿದ ಹಂತಕ್ಕೆ ಬಂದಿದೆ. ಈಗ ನಾವು ನಾವು ಒಳಗಿರುವಂತ ಮತಭೇದಗಳನ್ನು ನಾವೆಲ್ಲರೂ ಮುಗಿಸ್ಬೇಕು. ಅದಲ್ಲದೆ ನಮ್ಮ ಕರ್ನಾಟಕ ಒಂದು ಸುವರ್ಣ ಕರ್ನಾಟಕ ಏನ್ ನಮ್ಮ ಹಿರಿಯರು ಕನಸು ಕಂಡಿದ್ದು ಸ್ವಚ್ಛತೆಯನ್ನ ಕಾಪಾಡಬೇಕಿದ್ದಲ್ಲಿ ತಾವು ರಕ್ಷಣಾ ವೇದಿಕೆದವರೆಲ್ಲರೂ ಕೈ ಜೋಡಿಸಿ ನಮ್ಮ ಕರ್ನಾಟಕವನ್ನ ಒಂದು ಸ್ವಚ್ಛ ಸುವರ್ಣ ಕರ್ನಾಟಕ ಮಾಡಕ್ಕೆ ನಾವೆಲ್ಲರೂ ಪ್ರಯತ್ನವನ್ನು ಪಡುವ ಇದು ಉದ್ದೇಶ ಇಟ್ಕೊಂಡು ಮುಂದಿನ ಬರೋ ದಿನಮಾನದಲ್ಲಿ ನಾವು ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋಣ.
ಅಡಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದ ಉದ್ದಗಲಕ್ಕೂ ಬೀದರ್ದಿಂದ ಚಾಮರಾಜನಗರವರೆಗೂ ಕೂಡ ಬಹಳಷ್ಟು ಕನ್ನಡ ನಾಡು ನುಡಿ ವಿಚಾರಕ್ಕೆ ಧಕ್ಕೆ ಬಂದಾಗ, ನೆಲ ಜಲಕ್ಕೆ ಧಕ್ಕೆ ಬಂದಾಗ, ಕನ್ನಡದ ಮಕ್ಕಳಿಗೆ ಅನ್ಯಾಯ ಆದಾಗ ಯಾವುದೇ ರಾಜಿ ಇಲ್ಲದೆ, ಯಾವುದೇ ರಾಜಕೀಯನ್ನ ಮಾಡದೆ ನಾಡು ನುಡಿ ಪರವಾಗಿ ಅತ್ಯಂತ ಬಲಿಷ್ಠವಾದಂತ ಹೋರಾಟವನ್ನ ಮಾಡೋದ್ರ ಮುಖಾಂತರ ರಾಜ್ಯ ಸರ್ಕಾರವನ್ನ ಎಚ್ಚೆತ್ತುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇರುವಂತ ಇಡೀ ರಾಜ್ಯದಲ್ಲಿ ಯಾವ್ದಾದ್ರೂ ಸಂಘಟನೆ ಇತ್ತು ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಸನ್ಮಾನ್ಯ ಶ್ರೀಯುತ ಟಿ ಎನ್ ನಾರಾಯಣಗೌಡರ ಸಂಘಟನೆ.
ಯಾಕಪ್ಪ ಅಂತಂದ್ರ ನಾವು ಇಲ್ಲಿ ಮಹಾರಾಷ್ಟ್ರದ ಗಡಿಭಾಗದಲ್ಲಿ ಇರ್ತಕ್ಕಂಥವ್ರು, ನಾವು ಬಹಳಷ್ಟ ಎಚ್ಚರಿಕೆಯಿಂದ ಇರ್ಬೇಕಾಗ್ತದ. ಯಾಕಪ್ಪ ಅಂತಂದ್ರ ಆ, ಈ ರಕ್ಷಣಾ ವೇದಿಕೆ ಇಲ್ಲದೆ ಹೋಗಿದ್ರ ನಾವು ಬೆಳಗಾವ ಕಳ್ಕೋಬೇಕಾಗ್ತಿತ್ತೇನಪ್ಪ ಅನ್ನೋ ಒಂದ ಸಂಶಯ ನಮ್ಗೆ ಮೂಡಿ ಬರ್ಬಿಡ್ತೈತಿ. ಯಾಕಪ್ಪ ಅಂತಂದ್ರ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಮಾರಾಟಗಾರನ್ನು ಹಿಮ್ಮಟ್ಟಿಸುವಲ್ಲಿ ಅದೇ ಇತ್ತಿತ್ತಲಾಗ ಒಂದು ಐದತ್ತು ಹತ್ತು ಐದು ಹತ್ತು ವರ್ಷಗಳಲ್ಲಿ ನಮ್ಮ ರಕ್ಷಣಾ ವೇದಿಕೆ ಬಹಳಷ್ಟು ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಮಾರಾಟಿಗರಿಗೆ ತಮ್ಮದೇ ಆದಂತಹ ರೀತಿಯಲ್ಲಿ ಉತ್ತರವನ್ನು ನೀಡುತ್ತಾ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಅದೇ ರೀತಿ ಕನ್ನಡದ ಪ್ರತಿಯೊಂದು ಕೆಲಸಗಳು ಬಂದಾಗ ಈ ರಕ್ಷಣಾ ವೇದಿಕೆ ಮುಖಾಂತರ ಬಹಳಷ್ಟು ನಾವು ಬೆಳಗಾವದಾಗ ಇರ್ತೀವಿ. ದೀಪಕ್ ಅವ್ರ ಕೆಲಸ ಈ ಕ- ನಮ್ಮ ಜಿಲ್ಲೆಯಲ್ಲಿ ಬೋರ್ಡ್ಗಳು ಎಲ್ಲಾ ಭಾಷೆಯಲ್ಲಿ, ಇಂಗ್ಲಿಷು, ಮರಾಠಿ, ಯಾವ ಎಲ್ಲಾ ಭಾಷೆಗಳಿದ್ದು.
ಆದ್ರ ಈ ದೀಪಕ್ ಗುಡಗುನಟ್ಟಿ ಅವರ ನೇತೃತ್ವದಲ್ಲಿ ಈ ಪ್ರತಿಯೊಂದು ಅಂಗಡಿಗಳಲ್ಲಿ ಕನ್ನಡದ ಬೋರ್ಡ್ಗಳಿರ್ಬೇಕು, ಕನ್ನಡನ ನೀವು ಮಾತಾಡಬೇಕು, ಕನ್ನಡನ ನೀವು ಪ್ರತಿಯೊಂದು ವ್ಯವಹಾರಗಳಲ್ಲಿ ಬಳಸಬೇಕು ಅನ್ನೋ ಒಂದು ಕಟ್ಟುನಿಟ್ಟಿನ ಒಂದು ನಿಯಮನ ಜಾರಿಗೊಳಿಸಿ ಡಿ ಸಿ ಅವ್ರಿಗೆ ಭೇಟಿಯಾಗುವುದು, ಎಸ್ ಪಿ ಅವ್ರಿಗೆ ಭೇಟಿಯಾಗುವುದು, ಅವ್ರ ಮುಖಾಂತರ ಈ ಕೆಲಸ ಕಾರ್ಯಗಳನ್ನ ಬಹಳ ಅತ್ಯುತ್ತಮವಾಗಿ ಮಾಡ್ಕೊಟ್ಟು ಬಂದಿದ್ದಾರೆ.